ನಮಸ್ತೆ, welcome to Manju's kitchen. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಟೊಮೊಟೊ ಹಣ್ಣನ್ನು ಉಪಯೋಗಿಸ್ಕೊಂಡು ರುಬ್ಬಿ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟಿಗೆ ಯಾರೂ ಸಾಮಾನ್ಯ ರುಬ್ಬಲ್ಲ, ಸೊ ನಾನು ಈ ಥರ ರುಬ್ಬಿ ಉಪ್ಪಿಟ್ಟು ಮಾಡಿದ್ದೆ. ಇದು ನಾನು ಬನ್ಸಿ ರವೆಯಲ್ಲಿ ಮಾಡಿದ್ದೀನಿ. ಇನ್ನೊಂದು ಸಲ ಮೀಡಿಯಮ್ ರವೆಯಲ್ಲಿ ಕೂಡ ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಎರಡು ಮೂರು ಟೊಮೊಟೊ ಯೂಸ್ ಮಾಡಬೇಕು, ನಾನು ಎರಡೇ ಯೂಸ್ ಮಾಡಿದ್ದೀನಿ. ಅಮ್ಮ ಸ್ವಲ್ಪ ಹುಳಿ ಕಡಿಮೆ ತಿಂತಾರೆ. ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ರವೆನ ಹುರ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಲೋಟ ರವೆ ಹಾಕಿದ್ದೀನಿ. ನಾನು ಸಾಮಾನ್ಯ ಉಪ್ಪಿಟ್ಟು ಮಾಡೋದನ್ನು ನೋಡಿರ್ತೀರ. ನಾನು ತರಕಾರಿ ಜಾಸ್ತಿ ಉಪಯೋಗಿಸಿ ರವೆ ಕಡಿಮೆ ಉಪಯೋಗಿಸಿ ಉಪ್ಪಿಟ್ಟು ಮಾಡ್ತೀನಿ. ಇವಾಗ ನಾನು ಈ ಥರ ಮಾಡ್ತೀನಿ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ, ಎರಡು ಟೇಬಲ್ ಸ್ಪೂನ್ ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ ಸೇರಿಸಿ ಅದು ಕಂದು ಬಣ್ಣಕ್ಕೆ ಬರೋ ತನಕ ಹುರ್ಕೊಂಡಿದ್ದೀನಿ. ಇವಾಗ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಸೇರಿಸಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿನೂ ಸೇರಿಸ್ಕೊಂಡು ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಇದನ್ನು ಸ್ವಲ್ಪ ಬೆಂದ ಹುರಿದ ಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿ ಕೂಡ ಹಾಕ್ಕೋತೀನಿ. ನಾನು ತರಕಾರಿ ಹೆಚ್ಚಿಗೆ ಹಾಕ್ತೀನಿ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಕ್ಯಾಪ್ಸಿಕಮ್ಮು ಇದನ್ನು ಯೂಸ್ ಮಾಡ್ತೀನಿ. ನಿಮ್ಗೆ ಇನ್ಯಾವ ತರಕಾರಿ, ಹೂಕೋಸು, ಯಾವುದೇ ತರಕಾರಿ ಇದ್ದರೂ ಉಪಯೋಗಿಸ್ಬೋದು, ಚೆನ್ನಾಗಾಗತ್ತೆ. ನಾನು ಟ್ರೈ ಮಾಡಿ ನೋಡಿದ್ದೀನಿ. ಈ ಈ ಥರ ಹುರ್ಕೋಬೇಕು. ಎಲ್ಲ ಹುರ್ಕೊಂಡಾದಮೇಲೆ ಹಸಿ ಬಟಾಣಿನ ಸೇರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಉಪ್ಪಿಟ್ಟು. ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಏನು ಅಂದರೆ ಬಟಾಣಿ ಮತ್ತು ಟೊಮೊಟೊ, ಬ್ಯಾಡಗಿ ಮೆಣಸಿನ್ಕಾಯಿನ ರುಬ್ಬಿ ಸೇರಿಸೋದೇ ಚೆನ್ನಾಗಿರುತ್ತೆ. ಈ ಥರ ಹಾಕ್ಕೊಂಡು ಹುರ್ಕೊಳ್ಳಿ. ಇದನ್ನು ಹುರ್ಕೊಂಡ್ಮೇಲೆ ಇದನ್ನು ಹುರಿತಾ ಹುರಿತಾ ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿಗಳನ್ನ ಸೇರಿಸ್ಕೊಳ್ಳಿ. ನಾನು ಯಾವಾಗಲೂ ಸಾಮಾನ್ಯವಾಗಿ ತರಕಾರಿ ಜಾಸ್ತಿ ಹಾಕೋದ್ರಿಂದ ಈ ಥರ ಹುರಿಯೋವಾಗಲೇ ತರಕಾರಿ ಸೇರಿಸಿ ಸ್ವಲ್ಪ ಉಪ್ಪಿನ ಪುಡಿ ಹಾಕಿ, ಉಪ್ಪಿನ ಪುಡಿ ಸೇರಿಸ್ಬಿಟ್ಟು ಹುರ್ಕೊಂಡು ಸ್ಟೀಮ್ ಥರ ಬೇಯಿಸ್ಕೊಂಬಿಡ್ತೀನಿ ತರಕಾರಿನ. ಮಿನಿಮಮ್ ಒಂದು ಫಿಫ್ಟಿ ಪರ್ಸೆಂಟು ಸ್ಟೀಮಲ್ಲೇ ಬೆಂದಂಗಿರಬೇಕು. ಆ ಥರ ಬೇಯಿಸ್ಕೊಂಡ್ರೆ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ತರಕಾರಿ ಜಾಸ್ತಿ ಏನು ಬೆಂದೋಗೋದು ಬೇಡ ಉಪ್ಪಿಟ್ಟಿಗೆ. ಈಗ ಹಿಂಗೆ ಹುರಿತಾ ಇದ್ದೀರಿ ಅಲ್ವ, ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಸೇರಿಸಿ ಒಂದು ಲಿಡ್ನ ಕ್ಲೋಸ್ ಮಾಡಿ, ನೀವು ಒಂದು ತಟ್ಟೆ ಮುಚ್ಕೊಳ್ಳಿ. ಆವಾಗ ಅದು ಚೆನ್ನಾಗಿ ಉಪ್ಪು ಎಲ್ಲ ಹಿಡಿದು ಸ್ಟೀಮ್ ಥರ ಕಾವಲ್ಲೇ ಬೆಂದ್ಕೊಂಡಿರುತ್ತೆ ಆ ಬಿಸಿನಲ್ಲೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ತಳ ಹತ್ತಂಗೆ ನೋಡ್ಕೊಳ್ಳಿ. ಮೀಡಿಯಮ್ ಉರಿ ಉರಿ ಇಟ್ಟರೆ ಏನು ತಳ ಬರಲ್ಲ. ತರಕಾರಿಯ ಎಲ್ಲ ಅಂಶಗಳಲ್ಲೂ ನೀರು ಬಿಡುತ್ತೆ. ಈರುಳ್ಳಿ ನೀರು ಬಿಡುತ್ತೆ, ಗೆಡ್ಡೆಕೋಸು ಇದು ಎಲ್ಲ ನೀರು ಬಿಡುತ್ತೆ. ಮತ್ತು ಅದು ಲಿಡ್ನ ಓಪನ್ ಮಾಡಿದ ಮೇಲೆ ನಾನು ರುಬ್ಬಿಟ್ಕೊಂಡಿರೋ ಟೊಮೊಟೊ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ರುಬ್ಬಿದ್ನಲ್ಲ, ಅದನ್ನು ಸೇರಿಸ್ಕೊತೀನಿ.
ಇವಾಗ ಇದನ್ನು ಸೇರಿಸ್ಕೊಂಡು ಇದನ್ನು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳಿ. ಇದನ್ನು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ನಾನು ಒಂದು ಲೋಟ ರವೆ ಎರಡು ಲೋಟ ನೀರು ಉಪಯೋಗಿಸ್ತೀನಿ. ಇಲ್ಲಿ ಎರಡು ಲೋಟ ನೀರು ಉಪಯೋಗಿಸಿ ಒಂದು ಐದು ನಿಮಿಷ ಇದನ್ನು ಕುದಿಯೋಕ್ಕೆ ಬಿಟ್ಟು ಈ ಟೈಮಲ್ಲಿ ಉಪ್ಪು ಇದನ್ನು ನೋಡಿ ಸರಿ ಮಾಡ್ಕೊಂಬಿಡಿ. ಈ ಥರ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದಕ್ಕೆ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಎರಡೂ ಸೇರಿಸ್ಕೊಳ್ಳಿ. ತೆಂಗಿನ ತುರಿ ಕೂಡ ಸೇರಿಸ್ಕೊಂಬಿಡಿ. ತುಂಬ ಚೆನ್ನಾಗಾಗತ್ತೆ ಈ ಉಪ್ಪಿಟ್ಟು. ಇದಕ್ಕೆ ನೀವು ನಾಲ್ಕು ಟೊಮೊಟೊ ಉಪಯೋಗಿಸಿದ್ರೆ ಇನ್ನೂ ಚೆನ್ನಾಗಾಗತ್ತೆ. ರೆಡ್ ಕಲರ್ ಥರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾವಾಗಲೂ ನಾನು ಒಳ್ಳೊಳ್ಳೆ ಅಡುಗೆಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಬನ್ಸಿ ರವೆ ಆಗಿರೋದ್ರಿಂದ ಸ್ವಲ್ಪ ಬೇಯಬೇಕಿದು ರವೆ, ಹಂಗಾಗಿ ನಾನು ಮಿಕ್ಸ್ ಕೊಡ್ತಾಯಿದ್ದೀನಿ ನೋಡಿ. ನೀವು ಮಿಕ್ಸ್ ಎಲ್ಲ ಕೊಟ್ಟಾದಮೇಲೆ ಹತ್ತು ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡಿಟ್ಟು ಓಪನ್ ಮಾಡಿದ್ರೆ ಬಿಸಿ ಬಿಸಿ ಟಮೋಟೊ ಉಪ್ಪಿಟ್ಟು ರೆಡಿಯಾಗಿರುತ್ತೆ. Thank you for watching.